ವಿರೋಧಿ ಅಧಿಕಾರಿಗಳಿಗೆ ರೈತ ವಿರೋಧಿ ಮಂತ್ರಿಗಳಿಗೆ ರೈತ ವಿರೋಧಿ ಎಲ್ಲ ಜಾತಿಯ ಜನವರ ಕಟ್ಟಿರುವಂತಹ ಇದು ಒಂದು ರೀತಿ

ಬಂಧುಗಳು ಏನಿವತ್ತು ದೇವನಲ್ಲಿ ಕೆಲವು ಒಂದು ಕರೆ ಕೊಟ್ಟಿತ್ತು ನಮ್ಮ ಸಾಮೂಹಿಕ ನಾಯಕರು ಕರ್ನಾಟಕ ರಾಜ್ಯ ರೈತರ ಸಂಘ ಇಂದು ಗುಂಡ್ಲುಪೇಟೆ ಘಟಕದಿಂದ ನಾವು ಸುಮಾರು ಐದು ಬಸ್ಸಿನ ಮುಖಾಂತರ ದೇವನಹಳ್ಳಿಗೆ ಪ್ರವೇಶ ಮಾಡಿದ್ದೀವಿ ಏನಪ್ಪ ಅಂದರೆ ನಮ್ಮ ರೈತರು ಸಾವಿರದ ಇನ್ನೂರು ದಿನಗಳಿಂದ ಸತತವಾಗಿ ಹೋರಾಟ ಮಾಡ್ತಿದ್ದಾರೆ ತಮ್ಮ ಭೂಮಿ ಉಳಿವಿಗಾಗಿ ಏನಂದರೆ ಅವ್ರಿಗೆ ಆಧಾರನೇ ಭೂಮಿ ಭೂಮಿ ನಂಬಿ ಬದುಕುವಂಥ ರೈತರು ನಾವು ಅದನ್ನು ಕಸಿದುಕೊಂಡ್ರೆ ಸರ್ಕಾರ ಅವ್ರು ಇಲ್ಲಿ ಹೋಗಬೇಕು ಹಾಗಾಗಿ ಯಾವುದೇ ಸರ್ಕಾರ ಬರಲಿ ರೈತರ ಭೂಮಿ ಕೈ ಹಾಕುವ ಕೆಲಸವನ್ನು ಮಾಡಬಾರ್ದು ಇದನ್ನು ಇದು ಇಲ್ಲಿಗೆ ನಿಲ್ಲಿಸಿ ರೈತರಿಗೆ ಸಹಕಾರ ನೀಡಬೇಕು ಅಂತ ನಾನು ಈ ಓಡದಲ್ಲಿ ಭಾಗವಹಿಸ್ತಾ ಇದ್ದೀವಿ ಯಾವುದೇ ಕಾರಣಕ್ಕೂ ನಾವು ನಮ್ಮ ಭೂಮಿಯಲ್ಲಿ

ન્યાય આપો ન્યાય આપો ન્યાય આપો ન્યાય આપો ન્યાય આપો ન્યાય આપો સરકાર વગેરે સરકાર આપો જલ આપો સરકાર ન્યાય આપો સરકાર આપો 100 લીટર આના 100 કિલોગ્રામ વસું ತರಕಾರಿ ಹಣ್ಣನ್ನು ನೀವು ಬೆಳೆದು ಬೆಂಗಳೂರಿನ ಪ್ರತಿನಿಧಿಗೆ ಕೊಟ್ಟಿದ್ರಿ ಅದನ್ನು ತಿಂದಂತ ನನ್ನೊಬ್ಬ ಮಧ್ಯಮ ವರ್ಗದವರು ಸಂತೃಪ್ತಿಯಿಂದ ಇರಬೇಕು ಅಂತ ಸರಿ ಒಂದು ಕೆಜಿ ಒಂದು ಕೆಜಿ ಒಂದು ಕೆಜಿ ಅಷ್ಟು ತರಕಾರಿ ಲೆಕ್ಕಾಚಾರ ಆಗಲಿ ಇದು ಲೆಕ್ಕ ಇನ್ನೂ ಜಾಸ್ತಿ ಬೆಳೆದಿದ್ರಿ ಮುಖ್ಯಮಂತ್ರಿಗಳು ಮಧ್ಯಪ್ರವೇಶ ಮಾಡಿ ಸ್ಪಷ್ಟವಾಗಿ ಇಪ್ಪತ್ನಾಲ್ಕು ಗಂಟೆ ಒಂದಿರುವ ಪತ್ತೋಳು परतंत्र सरकार आप विसंत्यापिसो अपनतंत्र आपिसो आप विसंत्यापिसो भूमिदाता भूमि भूमिदाता भूमि हालगेळ सिद्धम सरकारके अधिकारो हालगेळ सिद्धम सरकारके अधिकारो हालगेळ एम पी पाटीलके अधिकारो हालगेळ एम पी पाटीलके अधिकारो हमने क्या किया हमकी पार खिल गए नई तरह बुनियादी कितना ही हमकी पार खिल गए नई तरह बुनियादी हमने कितना ही हमकी पार खिल गए द्रमें सरकार रखे द्रमें सरकार रखे रेर सेने कयक रे रे कट खे ಕರ್ನಾಟಕ ರಾಜ್ಯ ಹಾಗೂ ದೇವನಹಳ್ಳಿ ಚಲೋ ಈ ಕರೆಯ ನಮ್ಮ ಸಾಮೂಹಿಕ ಇಲ್ಲಿ ಸಾವಿರಾರು ಜನಸಂಖ್ಯೆಯಲ್ಲಿ ಭಾಗವಹಿಸಿದ್ದಾರೆ ನಮ್ಮ ಕುಂಚೆ ನಾವು ಯಾವುದೇ ಕಾರಣಕ್ಕೂ ಹೆದ್ದಾರಿಯಲ್ಲಿ ಕೂಡಿದ್ದೇವೆ

ೂಟಿ ಮಾಡೋದು ಮಾತ್ರನೇ ಇದರಲ್ಲಿ ನಾವು ನೋಡ್ಬೇಕಾದ್ರೆ ನಮ್ಮ ಕರ್ನಾಟಕ ಕರ್ನಾಟಕದಲ್ಲಿ ಇರುವ ಎಲ್ಲಾ ಮಂತ್ರಿಗಳನ್ನ ನೀವು ಹೋಗಿ ಕೇಳಿ ಸರ್ ನೀವು ಏನ್ ಕೆಲಸ ಮಾಡ್ತಾ ಇದೀರ ನಿಮ್ ಬಿಸ್ನೆಸ್ ಅಂತ ಕೇಳಿ ಆತ ಹೇಳೋದು ನಾನು ರಿಯಲ್ ಎಸ್ಟೇಟ್ ಮಾಡ್ತಾ ಇದ್ದೀನಿ ನನ್ನ ಬಿಸ್ನೆಸ್ ಭೂಮಿ ಮಾರೋದು ಅಷ್ಟೇ ಅದ್ಬಿಟ್ರೆ ಅವ್ನಿಗೆ ಬೇರೆ ಏನೂ ಗೊತ್ತಿಲ್ಲ ಮತ್ತೆ